ಮೂರಂತೂ ಇರಲೇಬೇಕು. ಒಂದು ಪಂಚಾಯಿತಿ, ಎರಡನೇದು ಒಂದು ಶಾಲೆ, ಮೂರನೇದು ಒಂದು ಸೊಸೈಟಿ. ನಿಮಗೆ ಗೊತ್ತಾಗಲ್ಲ, ರತ್ನಗಳು, ಸಹಕಾರಿ ರತ್ನ ತಗೋತಾ ಇದ್ದೀರಿ ನೀವೆಲ್ಲ. ಪ್ರತಿ ಹಳ್ಳಿನಲ್ಲಿ ನೆಹರೂರವರು ಹೇಳಿದ್ದು, ಒಂದು ಪಂಚಾಯಿತಿ ಇರಲೇಬೇಕು ಒಂದು ಹಳ್ಳಿಗೆ, ಒಂದು ಸೊಸೈಟಿ ಇರಲೇಬೇಕು, ಒಂದು ಶಾಲೆ ಇರಲೇಬೇಕು. ಇವು ಮೂರಿದ್ರೆ ಮಾತ್ರ ಹಳ್ಳಿ ಬೆಳವಣಿಗೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಇದನ್ನು ನಾವು ಮಾಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅಧಿಕಾರ ವಿಕೇಂದ್ರೀಕರಣ ಮಾಡಿದ್ವಲ್ಲ, ಎಲ್ರಿಗೂ ಅಧಿಕಾರ ಹಂಚತಕ್ಕಂಥ ಕೆಲಸ ಮಾಡಿದ್ವಲ್ಲ, ಮಹಿಳೆಯರಿಗೆ, ಹಿಂದುಳಿದವರಿಗೆ, ಬಡವರಿಗೆ ಅಧಿಕಾರ ಹಂಚತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಅಧಿಕಾರ ಗ್ರಾಮ ಪಂಚಾಯಿತಿಗಳಲ್ಲಿ, ಜಿಲ್ಲಾ ಪಂಚಾಯಿತಿಗಳಲ್ಲಿ, ತಾಲೂಕ್ ಪಂಚಾಯಿತಿಗಳಲ್ಲಿ ಅಧಿಕಾರ ವಿಕೇಂದ್ರೀಕರಣ ಆಗಬೇಕು. ಇದನ್ನ ರಾಜೀವ್ ಗಾಂಧಿಯವರು ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತಗೊಬಂದು ಈ ಅಧಿಕಾರ ವಿಕೇಂದ್ರೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಹಿಂದುಳಿದವರಿಗೆ, ಮಹಿಳೆಯರಿಗೆ ಮೀಸಲಾತಿ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ರು. ಅದಾದ ಮೇಲೆ ಎಲ್ಲರ ಕೈಗೆ ಅಧಿಕಾರ ಸಿಕ್ಕಲಿಕ್ಕೆ ಸಾಧ್ಯ ಆಯಿತು. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇನ್ನೊಂದು, ನಾನು ಈ ಸಂದರ್ಭದಲ್ಲಿ ಇದನ್ನ ಯಾರು ಕೂಡ ಆರೋಪ ಅಂತ ಭಾವಿಸಬಾರ್ದು. 2021ರಲ್ಲಿ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡಿಸಿದಾಗ ಕೇಂದ್ರದಲ್ಲಿ ಇರಲಿಲ್ಲ, ಸಹಕಾರ ಇಲಾಖೆ ಇರಲಿಲ್ಲ. ಕೇಂದ್ರದಲ್ಲಿ ಸಹಕಾರ ಇಲಾಖೆ ಇರಲಿಲ್ಲ. ಕೇಂದ್ರದಲ್ಲಿ 21ರ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು, ನಾವು ಕೇಂದ್ರದಲ್ಲಿ ಸಹಕಾರ ಇಲಾಖೆಯನ್ನು ಮಾಡ್ತೇವೆ. ನಮ್ಮ ಸಂವಿಧಾನದಲ್ಲಿ ನಾವೆಲ್ಲ ಕೋಆಪರೇಟಿವ್, ನೀವೆಲ್ಲ ಕೋಆಪರೇಟರ್ಸ್ ತಿಳ್ಕೋಬೇಕು. ನಮ್ಮ ಸಂವಿಧಾನದಲ್ಲಿ ರಾಜ್ಯ ವಲಯದಲ್ಲಿ ಇದೆಯೇ ಹೊರತು ಕೇಂದ್ರ ವಲಯದಲ್ಲಿ ಇಲ್ಲ. ಸಹಕಾರ ಇಲಾಖೆ ಇದೆಯಲ್ಲ, ಸಹಕಾರ ಅನ್ನೋದು ಇದೆಯಲ್ಲ, ಅದು ರಾಜ್ಯ ವಲಯದಲ್ಲಿದೆ, ಸ್ಟೇಟ್ ಲಿಸ್ಟಲ್ಲಿ ಇರ್ತಕ್ಕಂಥದ್ದು. It is not in the central list. ಇವೆಲ್ಲ ವಿರೋಧ ಮಾಡಬೇಕು. ಅಮಿತ್ ಶಾರ ಮಂತ್ರಿ, ಮೊದಲನೇ ಬಾರಿಗೆ ಮಂತ್ರಿ ಆದರು, ಮತ್ತೆ ಮಂತ್ರಿ ಆದರು, ಇಬ್ಬರು ರಾಜ್ಯ ಸಚಿವರು ಕೂಡ ಇದ್ದಾರೆ. ಏನಾದ್ರು ಉಪಯೋಗ ಆಗಿದೆಯಾ? ಕೇಂದ್ರದಲ್ಲಿ ಸಹಕಾರ ಇಲಾಖೆ ಪ್ರಾರಂಭ ಮಾಡಿದ್ರು, ಏನಾದ್ರು ಉಪಯೋಗ ಆಗಿದೆಯಾ? ಈ ವರ್ಷ ನಿಮಗೆ, ಕಳೆದ ವರ್ಷ ಸಾಲ ನಬಾರ್ಡ್ನಿಂದ ಸಾಲ ಎಷ್ಟು ಗೊತ್ತಾ ಸಿಕ್ಕಿದ್ದದ್ದು? 4.5%ನಲ್ಲಿ ಬಡ್ಡಿ 5,600 ಕೋಟಿ ರೂಪಾಯಿ. ಈ ವರ್ಷ ಎಷ್ಟು ಸಿಕ್ಕಿದೆ? 2,340 ಕೋಟಿ. 2,340 ಕೋಟಿ ಯಾರ ಅಧೀನದಲ್ಲಿ ಬರೋದು? ನಬಾರ್ಡ್ ಯಾರ ಅಧೀನದಲ್ಲಿ ಬರೋದು? ಮತ್ತೆ ಕೇಂದ್ರದಲ್ಲಿ ಸಹಕಾರ ಇಲಾಖೆ ಏನ್ ಮಾಡ್ತಾ ಇದೆ? ಹಣಕಾಸಿನ ಇಲಾಖೆ ಅಧೀನದಲ್ಲಿ ಬರೋದು ನಬಾರ್ಡ್, ಹಣಕಾಸು ಇಲಾಖೆ ಅಧೀನದಲ್ಲಿ ಬರೋದು, ರಿಸರ್ವ್ ಬ್ಯಾಂಕ್ ಅಧೀನದಲ್ಲಿ ಬರೋದು. ಅಮಿತ್ ಶಾನೇ ಮಂತ್ರಿ. ಈ ವರ್ಷ 5,600 ಕೋಟಿಗೆ 2,340 ಕೋಟಿ ರೂಪಾಯಿ, ಸುಮಾರು 58% ಕಡಿಮೆ ಆಯಿತು. ಮತ್ತೆ ರೈತರು ಕೃಷಿ ಬೆಳವಣಿಗೆ ಆಗ್ಬೇಕು, ಕೃಷಿ ಬೆಳವಣಿಗೆ ಆಗ್ಬೇಕು. ಹೆಂಗಾಗ್ತದಪ್ಪ? ನೀವು ತಿಳ್ಕೋಬೇಕು ಇದನ್ನೆಲ್ಲ. ಕೃಷಿ ಬೆಳವಣಿಗೆ ಆಗ್ಬೇಕು, ರೈತರಿಗೆ ಸಾಲ ಸಿಗ್ಬೇಕಲ್ಲ, ರೈತರಿಗೆ ಕೃಷಿ ಮಾಡಲಿಕ್ಕೆ ಸಾಲ ಸಿಗ್ಬೇಕಲ್ಲ. ನಾನು ಇದೇ ರಾಜಣ್ಣ ಇಲ್ಲೇ ಕೂತಿದ್ದಾರೆ, ಏ ಕೂತ್ಕೊಳ್ಳಯ್ಯ ನೀನು, ಕೂತ್ಕೊಳ್ಳಪ್ಪ, ಕುರ್ಚಿಯಲ್ಲಿದೆ. ರಾಜಣ್ಣ ಇಲ್ಲೇ ಕೂತಿದ್ದಾರೆ. ನಾನು 50,000 ರೂಪಾಯಿವರೆಗೆ ಸೊಸೈಟಿ ಸಾಲ ಮನ್ನಾ ಮಾಡ್ರಿ ಅಂತಂದ್ರು. ಅವತ್ತು ಬರಗಾಲ ಇತ್ತು ಕರ್ನಾಟಕದಲ್ಲಿ. ಸುಮಾರು 8,165 ಕೋಟಿ ರೂಪಾಯಿಗಳ ಸಾಲವನ್ನ ಮನ್ನಾ ಮಾಡಿದೆ. ಎಷ್ಟು? 8,165 ಕೋಟಿ 22 ಲಕ್ಷ ರೈತರಿಗೆ ಸಹಾಯ ಆಯಿತು. 22 ಲಕ್ಷ ರೈತರಿಗೆ 132 ಕೋಟಿ ಕೊಟ್ಟಿರಲಿಲ್ಲ ಅದರದ್ದು. ಈಗ ಕೊಟ್ಟಿದ್ದೀನಿ ನಾನು ವಾಪಸ್. 5 ವರ್ಷ ಇದ್ರಲ್ಲ, ರೈತರ ಬಗ್ಗೆ ಬಹಳ ಮಾತಾಡ್ತಾರಲ್ಲ. ಆ 8,165 ಕೋಟಿ ರೂಪಾಯಿನಲ್ಲಿ 132 ಕೋಟಿ ಉಳ್ಕೊಬಿಟ್ಟಿತ್ತು. ನಾನು 2017ರಲ್ಲ ರಾಜಣ್ಣ, 17ರಲ್ಲಿ ಮಾಡಿದ್ದು, 18ಕ್ಕೆ ನಾನು ಹೋಗ್ಬಿಟ್ಟೆ, ಅಧಿಕಾರದಿಂದ ಹೋದೆ ನಾನು. ಆಗ ಇನ್ನ 132 ಕೋಟಿ ರೂಪಾಯಿಗಳನ್ನು ಕೊಡಬೇಕಾಗಿತ್ತು, ಕೊಡಲಿಲ್ಲ. ನಾನೇ ಬಂದು ಅದನ್ನು ತೀರಿಸ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ.
132 ಕೋಟಿ ರೂಪಾಯಿಗಳನ್ನ
50,000 ನೀವು ಮಾಡಿದ್ರು ಬಾಕಿ
ಈಗ ತೀರ್ಸಿದ್ದು ಈಗ.
50,000. 100 ಕೋಟಿ ಇದೆ ಅವರ.
ಅದು 1 ಲಕ್ಷದ್ದು. ಇವರು ಸಮ್ಮಿಶ್ರ ಸರ್ಕಾರ ಮಾಡಿತ್ತಲ್ಲ, ಅದಿನ್ನೂ ಮಾಡಿಲ್ಲ, ಕೊಡ್ಲಿಲ್ಲ. ನಾನೇ ಕೊಡಬೇಕು, ನಾನೇ ಕೊಡ್ತೀನಿ ರಾಜಣ್ಣ, ನೋಡ್ಕೊಂಡು ಕೊಡೋಣ, ಕೊಡೋಣ. ಹೆಸರು ಅವರಿಗೆ. ಇದು 1 ಲಕ್ಷ ಸಾಲ ಮನ್ನಾ ಮಾಡಿದೆ, 1 ಲಕ್ಷ ಸಾಲ ಮನ್ನಾ ಮಾಡಿದೆ ಅಂತ ಹೇಳೋದು ಅವರಿಗೆ ಹೆಸರು. ಸಾಲ ತೀರಿಸೋರು ನಾವು. ಆಮೇಲೆ ಜಿ.ಟಿ. ದೇವೇಗೌಡ ಹೇಳ್ತಾ ಇದ್ರು, ಉದ್ಯೋಗ ಕೊಡುವಾಗ ಯಾರು ಕೋಆಪರೇಷನ್ನಲ್ಲಿ ಡಿಗ್ರಿ ಮಾಡಿದ್ದಾರೆ, ಪದವೀಧರರಾಗಿದ್ದಾರೆ, ಡಿಪ್ಲೊಮಾ ಮಾಡಿದ್ದಾರೆ, ಅವರಿಗೆ ರಿಸರ್ವೇಷನ್ ಅನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿದರು. ಅಪಾಯಿಂಟ್ಮೆಂಟ್ನಲ್ಲಿ, ಎಂಪ್ಲಾಯ್ಮೆಂಟ್ನಲ್ಲಿ. ನಾನು ಇದ್ರ ಬಗ್ಗೆ ಗಂಭೀರವಾಗಿ ಪರಿಶೀಲನೆ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಯಾವಾಗಲೂ ಕೂಡ ಕೋಆಪರೇಟಿವ್ ಫೀಲ್ಡ್ ಇದೆಯಲ್ಲ, ಅದು ಬಲವಾಗಿ ಬೆಳೀಬೇಕು. ಜೀವನದ ಎಲ್ಲ ನಮ್ಮಲ್ಲಿ ಅದಕ್ಕೆ ಸಮಪಾಲು ಸಮಬಾಳು ಅಂತಕ್ಕಂಥ ತತ್ವ ಅಡಕಾಗಿರ್ತಕ್ಕಂಥದ್ದು ಇದರಲ್ಲಿ, ಕೋಆಪರೇಟಿವ್ ಫೀಲ್ಡಲ್ಲೇ, ಕೋಆಪರೇಟಿವ್ ಕ್ಷೇತ್ರದಲ್ಲೇ ಸಮಪಾಲು ಸಮಬಾಳು ಅಡಕಾಗಿರ್ತಕ್ಕಂಥದ್ದು ಇದರಲ್ಲೇ. ಅದರಿಂದ ಯಾರು ದುರ್ಬಲರಿದ್ದಾರೆ, ಆ ದುರ್ಬಲರು ಶಕ್ತಿಯುತವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಶಕ್ತಿಯುತವಾಗಿ ಬೆಳೆಯದೆ ಹೋದರೆ ಸಮಾನತೆ ಹೆಂಗೆ ಬರ್ತದೆ ಸಮಾಜದಲ್ಲಿ? ಸಮಾನತೆ ಬರಬೇಕಲ್ಲ. ಬಸವಣ್ಣ ಹೇಳಿದ್ರು, ಎಲ್ಲರೂ ಸಮಾನ ಅವಕಾಶಗಳು ಸಿಕ್ಕಬೇಕು, ಸಮಾನ ಅವಕಾಶ ಸಿಕ್ಕಬೇಕು, ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕು, ಜಾತಿ ಹೋಗ್ಬೇಕು, ಮೌಢ್ಯಗಳು ಹೋಗ್ಬೇಕು, ಕರ್ಮ ಥಿಯರಿ ಹೋಗ್ಬೇಕು ಅಂತ ಹೇಳಿದ್ರು. ಆಗಿದೆಯಾ? ಯಾವಾಗ ಹೇಳಿದ್ರು? 12ನೇ ಶತಮಾನದಲ್ಲೇ ಹೇಳಿದ್ರು.
ಜಾತಿ ರಹಿತವಾದಂಥ, ವರ್ಗರಹಿತವಾದಂಥ, ಕರ್ಮ ಸಿದ್ಧಾಂತ ಇಲ್ಲದೆ ಇರ್ತಕ್ಕಂಥ, ಮೌಢ್ಯಗಳಿಲ್ಲದೆ ಇರ್ತಕ್ಕಂಥ, ಮನುಷ್ಯತ್ವ ಇರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು ಅಂತ ಬಸವಣ್ಣ ಹೇಳೋದು. ಅದಕ್ಕೆ ಬಸವಣ್ಣವ್ರನ್ನ, ಶಿವಾನಂದ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದದು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಹಿಂದೆ ಯಾರು ಮಾಡಿದ್ರ? ಯಡಿಯೂರಪ್ಪ ಮಾಡಿದ್ರ? ಬಸವರಾಜ ಬೊಮ್ಮಾಯಿ ಮಾಡಿದ್ರ? ವೀರೇಂದ್ರ ಪಾಟೀಲ್ ಮಾಡಿದ್ರ? ಜತ್ತಿಯವ್ರು ಮಾಡಿದ್ರ? ನಾನು ಮಾಡಿದ್ದು, Siddaramaiah ಮಾಡಿದ್ದು. ಯಾಕಂತಂದ್ರೆ ಸಮಾನ ಅವಕಾಶಗಳು ಎಲ್ರಿಗೂ ಸಿಗ್ತವೆ. ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕು. ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕು. ಮಹಿಳೆಯರು, ದಲಿತರು, ಹಿಂದುಳಿದವರು, ಕಾರ್ಮಿಕರು, ಅಲ್ಪಸಂಖ್ಯಾತರು ಅವರೆಲ್ಲರಿಗೂ ಕೂಡ ಆರ್ಥಿಕ ಸಾಮಾಜಿಕ ಶಕ್ತಿ ತುಂಬಿದಾಗ ಮಾತ್ರ ಜಾತಿ ವ್ಯವಸ್ಥೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಜಾತಿ ವ್ಯವಸ್ಥೆ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಅಸಮಾನತೆ ಹೋಗಲ್ಲ. ಅಸಮಾನತೆ ಹೋಗ್ಬೇಕಾದ್ರೆ ಜಾತಿ ವ್ಯವಸ್ಥೆ ಹೋಗ್ಬೇಕು. ದುರ್ಬಲರಿಗೆ ಆರ್ಥಿಕ ಸಾಮಾಜಿಕ ಶಕ್ತಿ ಬರಬೇಕು. ಅದು ಬಂದಾಗ ಮಾತ್ರ ಹೋಗ್ಲಿಕ್ಕೆ ಸಾಧ್ಯ. ಅದು ದುರ್ಬಲರಿಗೆ ಶಕ್ತಿ ಬರಬೇಕಾದ್ರೆ ಸಹಕಾರ ಕ್ಷೇತ್ರದಿಂದ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಸಹಕಾರ ಕ್ಷೇತ್ರವನ್ನು ಪ್ರಬಲಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಇದಕ್ಕೆ ನಮ್ಮ ಸರ್ಕಾರ ಎಲ್ಲ ರೀತಿಯ ಸಹಕಾರವನ್ನು, ಈಗ ಸಾಲ 58% ಕಡಿಮೆ ಮಾಡಿಬಿಟ್ಟಿದೆ. 58%, 58%. ಹೋದ ವರ್ಷ 5,600 ಕೋಟಿ ಇದ್ದದ್ದು ನಬಾರ್ಡ್ನವರು ಈ ಸಾರಿ 2,340 ಕೋಟಿ. ಅನ್ಯಾಯ ಅಲ್ವಾ ಇದು? ರೈತರು ಮಾಡ್ತಕ್ಕಂಥ ದ್ರೋಹ ಅಲ್ವಾ ಇದು? ನೀವೇ ಯೋಚನೆ ಮಾಡಿ. ನಾನು ಪತ್ರ ಬರೆದಿದ್ದೀನಿ ಮೊನ್ನೆ, ಈಗ 2 ದಿನಗಳ ಹಿಂದೆ ಪತ್ರ ಬರೆದೆ ನಾನು. ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದೆ, ನಿರ್ಮಲಾ ಸೀತಾರಾಮನ್ ಅವರಿಗೆ ಪತ್ರ ಬರೆದೆ. ರೈತರಿಗೆ ಅನ್ಯಾಯ ಮಾಡಬೇಡಿ, ರೈತರಿಗೆ ಮೋಸ ಮಾಡಬೇಡಿ ಅಂತಕ್ಕಂಥ ಪತ್ರವನ್ನು ಬರೆದಿದ್ದೇನೆ. ಯಾಕಂತಂದ್ರೆ 58% ಒಮ್ಮೆಲೆ ಕಡಿಮೆ ಆಗ್ಬಿಟ್ರೆ ನೀವು ಕೇಂದ್ರದಲ್ಲಿ ಹೊಸ ಇಲಾಖೆ ಮಾಡಿ ಸೃಷ್ಟಿ ಮಾಡ್ಕೊಂಡಿದ್ದೀರಿ, ರೈತರಿಗೆ ಅನ್ಯಾಯ ಆಗಬಾರ್ದಲ್ಲ. ಅದಕ್ಕೋಸ್ಕರ ಅದೇನೆ 58% ಅಂದರೆ 3,260 ಕೋಟಿ ಕಡಿಮೆ ಆಯಿತು. 3,260 ಕೋಟಿ ಸಹಕಾರ ರತ್ನಗಳು ಎಲ್ಲ ತಿಳ್ಕೋಬೇಕು. 3,260 ಕೋಟಿ ಕಡಿಮೆ ಆಯಿತು ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ. ಆದರೆ ರೈತರ ಬಗ್ಗೆ ಭಾಷಣ ಏನ್ ಒಡದ್ದೇ ಒಡದ್ದು ಒಡದ್ದೇ ಒಡದ್ದು. ತಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ, ಯಾರು ರೈತರ ಪರ ಇರ್ತಾರೆ, ಯಾರು ರೈತರ ಪರ ಇರಲ್ಲ. ಬರೀ ಭಾಷಣದಿಂದ ರೈತರ ಬದುಕನ್ನು ಹಸನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ಎಲ್ಲ ಪಾರ್ಟಿಯವರು ಇದ್ದೀರಿ ಇಲ್ಲಿ. I don't know all the parties are representing this conference or not, ಗೊತ್ತಿಲ್ಲ ನನಗೆ. ಇದ್ರೆ ಎಲ್ಲ ಮರೆತು ಬಿಡಿ, ಎಲ್ಲರೂ ಸೇರಿ ಬರೀರಿ, ಕೇಂದ್ರ ಸರ್ಕಾರಕ್ಕೆ ಬರೀರಿ, ನಮಗೆ ನಬಾರ್ಡ್ನಲ್ಲಿ ಈ ಥರ ಅನ್ಯಾಯ ಆಗಿದೆ, ಇದು ರಾಜಕೀಯ ಅಲ್ಲ, ಅನ್ಯಾಯ ಆಗಿರೋದನ್ನು ಹೇಳೋದು ಅಷ್ಟೆ. ಅದನ್ನು ಹೇಳ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿ, ಪ್ರಕಾಶ್ ಹುಕ್ಕೇರಿ ಅವರು ಹೇಳಿದ್ದಾರೆ, ನಾವು ಬಿಲ್ಡಿಂಗ್ಗಳಿಗೆ ಹಿಂದೆ ಮಹದೇವ ಪ್ರಸಾದ್ ಇದ್ದಾಗ ಬಿಲ್ಡಿಂಗ್ಗಳಿಗೆ ದುಡ್ಡು ಕೊಡ್ತಾ ಇದ್ರಿ, ಯಾಕೆ ದುಡ್ಡು ಕೊಡ್ತಾ ಇಲ್ಲ ನೀವು ಬಿಲ್ಡಿಂಗ್ಗಳಿಗೆ ಅಂತ ಮಾತು ಹೇಳ್ತಾ ಇದ್ರು. ಅದನ್ನು ಕೂಡ ನಾನು ಗಂಭೀರವಾಗಿ ಪರಿಶೀಲನೆ ಮಾಡಿ ಮುಂದಿನ ವರ್ಷದಿಂದ ಆ ಬಿಲ್ಡಿಂಗ್ಗಳಿಗೆ ದುಡ್ಡು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅದು ಈಗ ಈ ವರ್ಷ ಆಗಲ್ಲ, ಆಮೇಲೆ ಈ ವರ್ಷ ನಮ್ಮ ಟರ್ಮ್ನಲ್ಲಿ ಮಾಡ್ತೀನಿ ನಾನು. ಈಗ ಪ್ರಕಾಶ್ ತಪ್ಸಪ್ಪ ತಪ್ಶೆಟ್ಟಿಯವರು ಹೇಳ್ತಾರೆ ಮೆಡಿಕಲ್ ಕಾಲೇಜ್ ಬಗ್ಗೆ ಮಾತಾಡಿ ಅಂತ. ಈಗಿರೋ ಮೆಡಿಕಲ್ ಕಾಲೇಜ್ಗಳಿಗೆ ಇನ್ಫ್ರಾಸ್ಟ್ರಕ್ಚರ್ ಕೊಡೋಕ್ಕಾಗಿಲ್ಲ. ಹೊಸ ಯೂನಿವರ್ಸಿಟಿ ಕಾಲೇಜ್ಗಳು ಮಾಡಿಬಿಟ್ಟು, ಹೊಸ ಯೂನಿವರ್ಸಿಟಿಗಳು ಮಾಡಿಬಿಟ್ಟು ಅವಕ್ಕೇನೆ ಇನ್ಫ್ರಾಸ್ಟ್ರಕ್ಚರ್ ಕೊಡಲಿಕ್ಕಾಗಿಲ್ಲ. ಆದ್ದರಿಂದ ನಾನು ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಅಷ್ಟೇ ಹೇಳಿ, ನಾನು ಇವರು HY ಮೇಟಿಯವರು ಕೂಡ ಹೇಳಿದ್ರು, ಇದನ್ನು ಅನೌನ್ಸ್ ಮಾಡಿ ಸರ್, ಮೆಡಿಕಲ್ ಕಾಲೇಜ್ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿ ಅಂತ ಹೇಳಿದ್ರು. ನಾನು ಇದ್ರ ಬಗ್ಗೆ ಕಮಿಟ್ಮೆಂಟ್ ಮಾಡ್ಕೊಳಕ್ಕೆ ಹೋಗಲ್ಲ, ಹೇಳ್ಬಿಡ್ತೀನಿ, ಕಮಿಟ್ಮೆಂಟ್ ಮಾಡ್ಕೊಳಕ್ಕೆ ಹೋಗಲ್ಲ. ಒಂದು ಮೆಡಿಕಲ್ ಕಾಲೇಜ್ ಮಾಡಿದ್ಮೇಲೆ ಆಸ್ಪತ್ರೆ ಇರಬೇಕು. ಆಸ್ಪತ್ರೆ ಇಲ್ಲದೇ ಮೆಡಿಕಲ್ ಕಾಲೇಜ್ ಮಾಡಿ ಪ್ರಯೋಜನ ಆಗೋದಿಲ್ಲ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇರಲೇಬೇಕು. ಅದರಿಂದ ನಾನು ಇದರ ಬಗ್ಗೆ ಯೋಚನೆ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅತ್ಯಂತ ಸಂತೋಷದಿಂದ ಈ 71ನೇ ಸಹಕಾರ ಸಪ್ತಾಹವನ್ನು ಉದ್ಘಾಟನೆ ಮಾಡಿ ಎಲ್ಲ ಏಯ್, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನೀವು. ಈ ಸಹಕಾರಿ ರತ್ನಗಳಿಗೆಲ್ಲ ಒಳ್ಳೇದಾಗಲಿ, ನೀವೆಲ್ಲ ಒಳ್ಳೆ ಕೆಲಸ ಮಾಡಿ. ಒಂದೇನಪ್ಪ ಅಂತಂದ್ರೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು, ಯಾರೇ ಸಹಕಾರಿಗಳಾಗಿರ್ಲಿ, ಯಾರೇ ಸಹಕಾರಿಗಳಾಗಿರ್ಲಿ, ಸ್ವಾರ್ಥ ಇಲ್ದೇನೆ ಎಲ್ಲರಿಗಾಗಿ ನಾನು, ನನಗಾಗಿ ಎಲ್ಲರೂ ಅಂತಕ್ಕಂಥ ತತ್ವವನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಎಲ್ಲರಿಗಾಗಿ ನಾನು, ನನಗಾಗಿ ಎಲ್ಲರೂ. ಮತ್ತೆ ಪ್ರಾಮಾಣಿಕತೆ ಇರಬೇಕು. ನಾನು ಅನೇಕ ಸೊಸೈಟಿಗಳನ್ನು ನೋಡಿದ್ದೀನಿ. ಪ್ರಾಮಾಣಿಕತೆ ಇಲ್ಲದಿರ್ತಕ್ಕಂಥ ಸೊಸೈಟಿಗಳು ಅವು ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಪ್ರಾಮಾಣಿಕತೆಯನ್ನು ಬೆಳೆಸ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಇದನ್ನ ನಿಮ್ಮೆಲ್ಲರಿಗೂ ಕೂಡ 71ನೇ ಸಹಕಾರಿ ಸಪ್ತಾಹದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.